ಸಮಾಧಾನ ಶಾಂತಿ. ಒಂದು ಮೂವತ್ತೆಂಟು ಹನ್ನೆರಡು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇನ್ನೇನು ಕೆಲವೇ ದಿನಗಳಲ್ಲಿ ಇಪ್ಪತ್ನಾಲ್ಕು ಮುಗಿದು ಇಪ್ಪತ್ತೈದಕ್ಕೆ ಕಾಲಿಡಲಿದ್ದೇವೆ. ಒಂದು ವರ್ಷ ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಹಾಳು ಮಾಡಿದ್ದೆವು.
ಆಯ್ತು, ಆಮೇಲೆ?
ಈ ಕೆನಲ್ ನೀರಾಗ ಮೊನ್ನೆ ಮೀನ್ ಇತ್ತಲ್ರಿ, ಸತ್ತಿದಂತ. ಅದು ವಿಡಿಯೋ ಹಾಕಿಲ್ಲ, ಸಾರಿ. ಆಮೆಗೆ ನೀರ ಬಿಟ್ಟಲ್ಲ ಬಿದ್ರೆ ಅವಾಗ ಬಿದ್ದಿದ್ದ. ಎಲ್ಲಿ ಒಂದ್ ಮುಂದೆ ಎಲ್ಲ ಅಲ್ಲಿ ಏನಿಲ್ಲ ಅಲ್ಲಿ.
ತಲೆಯಲ್ಲಿ ಕೂದ್ಲಿದ್ದಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ. ಥು.
ಅದೇ ಟೈಪ್ ಯಾವರೇ ನೀರಾಗ ನೀರ್ ತೆಗದಾರ. ನಿನ್ನೆ ಒಂದ್ ದಿನ ಬಿಟ್ಟು ಬರೇ ನೀರ್ ತೆಗೆದ್ಬಿಟ್ರ. ಸೊ ಆ ನೀರಾಗ ಯಾವರೇ ಯಾವೇನಂತ ಹೇಳಿ ಇನ್ಸ್ಪೆಕ್ಷನ್ ಮಾಡತ್ತೀವಿ. ಪಾಪ ರೆಸ್ಕ್ಯೂ ಮಾಡ್ಬೇಕಲ್ಲ, ಇಲ್ಲ ಅಂದ್ರೆ ಜೀವ ಬಿಟ್ಬಿಡ್ತಾವ. ಅಲ್ಲಿ ಏನೋ ಬಡ್ಡ್ಯಾಗ ಆ ಮೀನುಗಳು ಅದಕ್ಕೆ ಹೋಗ್ಯದಾಗ. ಗೈಸ್, ಏನು ಆಮೆ ತಂದಿದ್ದೀವಲ್ಲ ಅದು ಸಾಫ್ಟ್ ಶೆಲ್ ಟರ್ಟಲ್ ಅಂತ ಗೂಗಲ್ ಲೆನ್ಸ್ ಪ್ರಕಾರ ಸರ್ಚ್ ಮಾಡಿ ನೋಡಿದ್ರೆ. ಸೊ ಅದನ್ನು ಬಿಟ್ಟಿದ್ದೆ ನೀರಾಗಿಲ್ಲಿ, ಯಾಕಂದ್ರೆ I'm the against zoo guys. ಯಾವ್ದು ಪ್ರಕೃತಿ ಮಡಿಲಲ್ಲಿ ಇರ್ಬೇಕು ಅದು ಅಲ್ಲೇ ಇರ್ಬೇಕಾಗ್ತೈತಿ. ಸುಮ್ಮನೆ ರೋಡ್ ಮೇಲೆ ಇತ್ತು ತಂದಿದ್ರು, ಅವತ್ತು ಹೇಳ್ದಾಗ ಬಿಟ್ಟಿದ್ದೆ. ಇವತ್ತು ಕೆನಲ್ದಾಗ ಬಿಡ್ಬೇಕಂದ್ರೆ ಕೆನಲ್ ನೀರು ಹೋಗ್ಬಿಟ್ಟವು. ಸೊ ಹಂಗಾಗಿ ಅಲ್ಲಿ ಸ್ವಲ್ಪ ನೀರಿದ್ದು ಬಿಟ್ಟಿದ್ದೆ, ಅದು ಹುಡ್ಕಾಡ್ಕೊಂಡು ಬಂದು ಇಲ್ಲಿ ಮಣ್ಣ ಕೂತೈತಿ ಸಿ ಗೈಸ್. ಸೊ ಅದಕ್ಕೆ ಇದು ಫುಡ್ ಅದಕ್ಕೆ ತಕ್ಕಂಗೆ ಮೀನು ಒಂದು ಸತ್ ಬಿದ್ದೈತಿ ಇಲ್ಲಿ, ತಿನ್ನಿಸ್ಬೇಕಂತೇಳಿ ತೊಗೊಂಬಂದಿನಿ, ಅಲ್ಲಿ ಮಣ್ಣ ಕೂತೈತಿ ಅದಕ್ಕೆ. ಇದು ಚೈನೀಸ್ ಮಾಡಲ್ ಅಂತಾರೆ, ಆಲ್ಮೋಸ್ಟ್ ಆ ಕಡೆ ಇರ್ತೈತೆ ಅಂತ ಜಾಸ್ತಿ. ಸೊ ಇದು ನೋಡಿದ್ರೆ ಇಲ್ಲಿ ಬರಲಾಗೈತಿ, ಇದನ್ನ ತಿನ್ನಿಸ್ಬೇಕಂದ್ರೆ ಹೋಗಲ್ಲಿ. ಮೀನು ನೋಡ್ರಿ ಹೆಂಗೆ ಸತ್ತು ಬಿದ್ದೈತೆ ಅದು. ಎಸ್, ಆ ಮೀನಿಗೆ ಚುಚ್ಚಕ್ಕೂ ಮನ್ಸಾಗಲಾಗೈತಿ ನನಗೆ, ಸತ್ತು ಮೀನಿಗೆ. ಹ್ಞೂ ಇದು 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 ಪೊಸಿಷನ್ ಅಂದ್ರೆ ಇದು ಹಿಂಗೆ ಕೂಡ್ಬೇಕು. You can eat this one, eat it bro, it's for you from God. Correct ಮೀನು ಸಾಯ್ ಹೊಡೆದು ಇಲ್ಲಿ ಕೆಡಬೇಕಂದ್ರೆ ಅದೇ ಅದು ನನ್ನ ಕಣ್ಣಿಗೆ ಬೀಳ್ಬೇಕಂದ್ರೆ ಎಷ್ಟೆಲ್ಲ ಕರೆಕ್ಟ್ ಇದು ಇರ್ಬೋದು. ತಿಂತೈತೆ ನೋಡು. ಹಾಂ, ಜೀವ ಇದ್ದಿದ್ದೆ ಬೇಕೇನು ಯಾರಿಗೂ ಅದಕ್ಕೆ ಬೇಟೆ ಆಡಕ್ಕೆ. ಇಲ್ಲೇ ಸತ್ ಬಿದ್ದೀತು ಅದು. ಹೌದು ಗುರು, ಅಲ್ಲಿ ದೊಡ್ಡದೈತೆ ಮತ್ತೊಂದ್ಗ. ತಾಯಿ ಮಗಳು ಎರಡು ಪಾಪ, ಮದರ್ ಆ್ಯಂಡ್ ಸಣ್ಣು ಗೊತ್ತಿಲ್ಲ, ನಾನು ನೋಡೇ ಇಲ್ಲ ಅದನ್ನು. ಈ ಜಸ್ಟ್ ಅದನ್ನು ಆದ್ರೂ ಹೇಳತ್ತೀನಿ ಇಲ್ಲಿಗ. As you can see guys, ಇತನಾ ಬಡ ಗುರು ಪಾಪ. ನೀರು ಒಮ್ಮೆ ನೀರು ಬಿಟ್ಟು ತೆಗೆದು ಬಿಟ್ರು, ತೆಗೆ ನಾವು ಇಲ್ಲೇ ಸತ್ ಬಿದ್ದಾವ. ಇಂಥದ್ದು ಸಣ್ಣವಿದ್ದಕ್ರ ನಾ ಇದೇ ಕೆನಲ್ದಂದು ಇದು ನಮ್ಮ ಹ್ಯಾಳ್ದಾಗ ಹಾಕಿದ್ದೆ ನಾ ಅಲ್ಲಿ. ಏನು ಹ್ಯಾಳ ತೋರಿಸ್ದೆ ನಿಮ್ಗೆ, ಅದ್ರಾಗ ಒಯ್ದು ಹಾಕಿದ್ದೆ ಹಿಂಗೆ ಬಕೆಟ್ನಾಗ ಇಡೋದು. ಬಟ್ ಈಗ ಸತ್ತು ಬಿಟ್ಟ ಪಾಪ ಅದು. ಯಾರೂ ನೋಡಿಲ್ಲ ಅನ್ಸುತ್ತೆ. ಇಲ್ಲಿ ಸ್ವಲ್ಪ ನೀರು ನಿಂದಿರ್ತಾವ, ಅಲ್ಲಿ ಡೌನ್ ಸ್ವಲ್ಪ ಡೌನ್ ಐತೆ, ಗುಮ್ ಐತಿ ಇಲ್ಲಿ ಜರ. ಇಲ್ಲಿ ನೀರು ನಿಂದಿರ್ತಾವ, ಇದ್ರಾಗ ಇದ್ದು ಬಹುಶಃ ಅದು ಸತ್ತು ಬಿಟ್ಟೈತಿ ಗುರು. ಅದು ಅಲ್ಲೇ ಮಣಕ್ಕೆ ಎದರ್ಲಕ್ಕದ ಖರೆ, ಅದನ್ನ ತಿನ್ನಲಾಗೈತೆ ಅದಕ್ಕೆ. ಏ ಹೇ ಅಂತೈತದು, ತಿನ್ನು ನಿನ್ ಕಾಲಾಗ ಇಟ್ಟಿತ್ತದ. ಕಷ್ಟಪಟ್ಟು ಅಲ್ಲಿಂದ ಎತ್ಕೊಂಡ್ ಬಂದಿನ ಅದನ್ನ. ಅದ್ರ ಜೋಡಿ ಬಿದ್ದಿತ್ತು ಅದು, ಮುಂದೆ ನೋಡೇ ಇಲ್ಲ, ಇಲ್ಲಿ ಬಿದ್ದಿತ್ತು ಅದು. ಈಗ ಗೈಸ್ ತಿನ್ನಲಾಗೈತಿ. ಸೊ ಅಪ್ರಾಕ್ಸಿಮೇಟ್ಲಿ ಏನೋ ಇದು ಸಾಫ್ಟ್ ಶೆಲ್ ಟರ್ಟಲ್ ಏನೋ ತರ್ಟಿ ಇಯರ್ಸ್ ಏನೋ ಬದುಕ್ತೈತೆ ಅಂತ ಕೇಳ್ಪಟ್ಟೆನ. ತಿನ್ನಲಾಗೈತಿ ಗುರು ಅದು. What can I do bro? ನೀರು ಬಿಡ್ತಾರೆ ಮಾಡ್ತಾರೆ ಗೊತ್ತಿಲ್ಲ, ಈಗಂತೂ ಡೌಟ ನಂಗೆ ಯಾಕೋ. ಕೆಲವೊಂದು ಆಮಿಗಳು ಜಮ್ಸ್ದಿಂದ ರೋಗ ಹರಡ್ತಾವಂತ ಮನುಷ್ಯನ್ಗೆ, ಆ್ಯಂಡ್ ಕೆಲವೊಂದು ಬೈಟ್ ಮಾಡ್ತಾವಂತ, ಕಡಿತಾವಂತ. ಅದು ಭಾರಿ ಕಡಿತಾವಂತ. ನಮ್ಮ ಬ ಫಿಂಗರ್ ಏನೈತಲ್ರಿ, ಫಿಂಗರ್ದ ಬೋನ್ ಗೀನ್ ಎಲ್ಲ ಕಡ್ರಕಂತ ಕಟ್ಟತ್ತಾವ, ಆ ರೇಂಜ್ ಕಡಿತಾವು. ಬಹುಶಃ ಇದೇನು ಅಷ್ಟು ಇದು ಇರ್ಲಿಕ್ಕಿಲ್ಲ. ಚೈನೀಸ್ ಸಾಫ್ಟ್ ಶೆಲ್ ಟರ್ಟಲ್ ಅಂತಿದೆ. ಊ ಕೆನಲ್ದಾಗ ನಿಂತ ಕೆರೆ ರಿಸರ್ಚ್ ಮಾಡತ್ತಿದ್ದೆ ಅದ್ರ ಬಗ್ಗೆನ. ಇಂಡಿಯಾದಾಗೇನೋ ಟರ್ಟಲ್ಸ್ಗಳಿಗೆ ಟರ್ಟಲ್ಸ್ಗಳಿಗೆ ಸಾಕಪ್ಲೇನಿಲ್ಲ ಅಂತ, that's illegal ಅಂತ. ಬಟ್ ಕೆಲವೊಂದು ಕಡೆ ಸಾಕುದು ನೋಡಿ ನಾ ಆಸ್ ಅ ಪೆಟ್ಸ್ ಅಂತೇಳಿ. ಬಟ್ ಯಾವ ಟರ್ಟಲ್ಸನ್ನು ಸಾಕಂಗಿಲ್ಲ ಅಂತ ಓದ್ದೆ ಎಲ್ಲೋ. ಯಾರು ರೂಲ್ಸ್ ಫಾಲೋ ಮಾಡ್ತಾರೆ? ಇದು ಯಾಕೋ ತಿನ್ನಲ್ಗೈತಿ, ಎಲ್ಲೋ ಒಳ್ಳೆ ಮಣ್ಣಾಗ ಹೊಂಟೈತಿ ಅದು. ಒಳಗೆ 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 ಅಲ್ಲೇ ಹುಗ್ಗುರು, ಎಲ್ಲಿ ಹೋಯ್ತು ಹುಗ್ಗುರು? Best of luck for your future, all the best. ಚೆನ್ನಾಗಿರು, ಎಲ್ಲಿದ್ರು ಚೆನ್ನಾಗಿರು, ಆಯಿತಾ? ಪಾಪ ಮೀನು ಸತ್ ಬಿಟ್ಟೈತಿ ಗುರು. ನೀರು ನೀರು ಹಾಕ್ತೇನೆ ಮೀನಿಗೆ, ಬದುಕಿದ್ರೆ ಬದುಕಿತ್ತು, ಸತ್ರ ಸತ್ತ. ಬದುಕಿದ್ರೆ ಇಲ್ಲಿ ಏನಾದ್ರು ಮಾಡ್ಬೋದು ಅದಕ್ಕೆ.
ಪೂರ್ತಿ ಅದು ಸತ್ ಸ್ವರ್ಗಕ್ಕೆ ಹೋಗ್ಬಿಟ್ಟೈತಿ ಈಗ ಆಲ್ರೆಡಿ. ಪಾಪ ಇರುಗಳ್ರೆ ತಿನ್ನತ್ತಿದ್ದ, ಅವಕ್ಕೂ ಬಿಡಿಸ್ದೆ ನೋಡು. ಛೇ, ಎಂತ ಪಾಪಿ ನಾನು. ಹೇ ಹೇ ಹೇ. ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಾಗತ್ತೀವಿ. ಬರ್ರಿ ತೋರಿಸ್ತೀನಿ, ಯಾವ ಸಿಕ್ಕು ಅಂದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಹೋಗಿ ಮೆಕ್ಕಾಕರು. ಇಲ್ಲಿ ಫುಲ್ ಈಗ ನೋಡ್ಬೇಕು. ಈಗ ಒಂದು ನೀವು ಒಂದೊಂದು ಹೆಂಗಿರ್ತಾವಂದ್ರೆ ಇಲ್ಲಿ ಇದೇ ಮಟೀರಿಯಲ್ ಸಿಗಲ್ಲ ಅಂತ ಇಲ್ಲಿ. ಬೈ ಬೈ ಎಲ್ಲ ಎಲ್ಲ ಮಟೀರಿಯಲ್ ಸಿಗ್ತಾವ. ಯಾಕಂದ್ರೆ ಕೆನಲ್ದಾಗ ಜನ ನಮ್ಮ ಜನ ಅಷ್ಟೆಲ್ಲ ಒಗೆದು ಬಿಟ್ಟಿರ್ತಾರೆ ಇಲ್ಲಿ. ಕಲ್ಲ, ಮಣ್ಣ, ಏನಂತಾರೆ, ಪ್ಲಾಸ್ಟಿಕ್, ಗ್ಲಾಸ್ ಗೀಸ್ ಎಲ್ಲ ಎಂತಿಂತ ದಪ್ಪ ದಪ್ಪ ಗ್ಲಾಸ್ ಹೋಗಿದಾರ. ಎದ್ರ ದಿನ ಬಹುಶಃ ಯಾವ್ದೋ ಗಾಡಿದಿರ್ಬೋದು ಮೋಸ್ಟ್ಲಿ ಇದು. ಇದಕ್ಕೆ ಎಲ್ಲ ಏನೋ ಡಬ್ಬಿ ಏನೋ ಅದು ಇದು ನೋಡ್ರಿ ಕೆನಲ್ದಾಗ. ಇದೆಲ್ಲ ಎಂತ ಸ್ವಚ್ಛ ಆಗ್ಬೇಕಂತ ನಂದೇನು ಪ್ರಯಾರಿಟಿ ಏನಂತಂದ್ರೆ, ಪ್ಲಾಸ್ಟಿಕ್ ಅಟ್ಲೀಸ್ಟ್ ನಾವು ಸುಡ್ಬೋದು, ಏನೋ ಮಾಡ್ಬೋದು, ಇಲ್ಲ ಮಣ್ಣಾಗ ಹೋದ್ರು ಕಾಲಿಗೆ ಚುಚ್ಚಿದ್ರು ಏನೋ ಅದು ಹಾನಿ ಮಾಡಲ್ಲ ನಮ್ಮ ಕಾಲಿಗೆ. ಬಟ್ ಈ ಪ್ಲಾಸ್ಟಿಕ್ ಇದು ಸರಿ ಗ್ಲಾಸಿಗೆ ಏನು ಮಾಡ್ತೀರಿ ನೀವು? ಇದು ಪ್ಲಾಸ್ಟಿಕ್ಕಿಂತ ದೊಡ್ಡ ಪೊಲ್ಯೂಷನ್ ಅನಿಸ್ತೈತೆ ನನಗೆ ಒಳಗೊಮ್ಮೆ ಯೋಚನೆ ಮಾಡಿದ್ರೆ. ಇವತ್ತಿಗೆಲ್ಲ ಸಾವಿರಾರು ವರ್ಷ ಆದರೂ ಅದು ಕರ್ಗುದ್ನೂ ಇಲ್ಲ, ಏನೂ ಮಾಡೋದಿಲ್ಲ ಅದು. That's my concern ಇವನು. ಬರೀ ಏನಾರ ಯಾವೇನಂತ ಹೇಳಿ ನೋಡು. ಮತ್ತಿಲ್ಲಿ ಏನ್ರ ಇರ್ತಾವ ಒಳಗೆ. ಸ್ವೆಟ್ರ್ಗ ಸ್ವೆಟ್ರ್ನು ಎಲ್ಲ ಏನು ಹೇಳ್ದಲ್ಲ, ಸ್ವೆಟರ್ ಎಲ್ಲ ಇರ್ತಾವ ನಮ್ಮಲ್ಲಿ. ಏನ್ರಿ ಬೇಕಾದ್ರೆ ಹೇಳ್ರಿ, ಡಿಸ್ಕೌಂಟ್ನ ಕೊಡ್ತೀನಿ, ಬರ್ರಿ ಬಂದ್ಬಿಡ್ರಿ. ನೋಡ್ರಿ ಈಗ ಏನು ಸಿಗ್ತೈತೆ, gold gold ಸಹಿತ ಸಿಗ್ತೈತೆ ನೋಡ್ರಿ ನಮ್ಮಲ್ಲಿ ಈಗ. ಆಸ್ you can see ಈಗ ಯಾರ್ದೋ ತಾಳಿ ನಮ್ಮ ಅವ್ವ ನಮ್ಮ ಅವ್ವ ತೋರಿಸ್ದೆ ಅಂದ್ರೆ ಅದ್ಯಾಕೆ ಮುಟ್ಟದಿ, ಅದ್ಯಾಕೆ ಇದು ಮಾಡಿದೆ ಅಂತಾರ. ನೋಡ್ರಿ ತಾಳಿ ಬಲ್ಲಿ ಏನೋ ಆದ್ ಗುರು ಅದು. ಇಲ್ಲಿ ನೋಡ್ರಿ ಈಗ ಈಕೆ ಬೈ ಯಾವ್ದೋ ಒಂದು ಏನೋ ಏನೇನೋ ಆದ್ ಗುರು, ಏನೇನೋ ಏನೋ ಏನೋ ಕೀಟ ಐತದ. ತಾಳಿ ಪೀಳಿ ಎಲ್ಲ ಒಗ್ದಿರ್ತಾರೆ, ಎದುರು ಇರ್ತಾವು, ಏನ್ ಸುದ್ದಿ don't know. ಸೀರೆ ಇಲ್ಲಿ ನೋಡ್ರಿ, ಅದ್ರದ್ದು ಒಂದು ಬೋ ಐತಿ ನೋಡ್ರಿ, ವ್ಯಾನಿಟಿ ಬ್ಯಾಗ್ ಎಲ್ಲ ಎಲ್ಲವೂ ಎಲ್ಲವೂ ಇಲ್ಲಿ ಲಭ್ಯವಿದೆ. ಬಟ್ ನಿಮಗೆ ತೊಳು ಮನ್ಸಾಗಬೇಕಷ್ಟೇ. ಹಾ, ಸ್ವಲ್ಪ ಕಂಡೀಷನ್ ಕಂಡೀಷನ್ ಅಲ್ಲೋಲ ಕಲ್ಲೋಲ ಆಗಿರ್ತೈತಿ, ಚಲೋನೇ ಇರ್ತಂತ ಹೇಳ ಹೇಳಲ್ಲ. ಕಂಡೀಷನ್ ಭಾಳ ಖರಾಬ್ ಬರ್ತೈತಿ ಕಂಡೀಷನ್, ಅದಕ್ಕೆ ಒಗ್ದಿರ್ತಾರ ಅವ್ರು. ಎಲ್ಲಿ ಒಗಿಲಿಕ್ಕೆ ಜಾಗ ಸಿಗ್ಲಾರ ಬಿಟ್ಟು ನೀರ ಒಗ್ದಿರ್ತಾರ. ಬ್ರ್ಯಾಂಡೆಡ್ ಪ್ಯಾಂಟ್ ಅದ ಇದು. ಬ್ರ್ಯಾಂಡ್ ಇದು ಎಷ್ಟಂದ್ರೆ ನೀವು ಮಿನಿಮಮ್ ಏನು ಬೆಲೆ ಕಟ್ಟಕ್ಕಾಗಲ್ಲ ಇದು, ಅಂತ ಬ್ರ್ಯಾಂಡ್ ಐತದ. I don't want to touch it ಅಷ್ಟೇ. ಮತ್ತೆ ಹೊಲ್ಸೈತಂದ್ರೆ ಬ್ರ್ಯಾಂಡೆಡ್ ಪ್ಯಾಂಟ್ ಅಲ್ಲ ಮೊದಲೇ. ನಟ್ ಬೋಲ್ಟ್ ಬೋಲ್ಟ್ ಐತೆ ನೋಡ್ರಿ ಒಂದು. We have Gandhi tech gears.
ಗಾಂಧಿವಾದಿಗಳು ಯಾರಾದರೂ ಇದ್ದರೆ ಗಾಂಧಿ ಟೊಪಿಗೆನೋ ತೊಗೋಬೋದು. And we have multiple options here. Bangles ಅದಾವ, ಲೇಡೀಸ್ ಐಟಮ್ಸ್ ಅದಾವ, ಈಗ ಶರ್ಟ್ ಅದಾವ ಕಿಡ್ಸಿಗೆ, ಕಿಡ್ಸ್ ಸೆಕ್ಷನ್ ಇದೆ ಈ ಕಡೆ. ಇಲ್ಲೊಂದು ಗಾಂಧಿ ಟೊಪ್ಪಿಗೆ, ಈಗ ಚಾಕುನೂ ಐತಿ, ಬಟ್ ಹ್ಯಾಂಡಲ್ ಇಲ್ಲ ಅಷ್ಟೇ ಅದ್ರದ್ದು. ಮತ್ತು ಹ್ಯಾಂಡಲ್ ಗ್ಯಾಂಡಲ್ ಹಾಕಿ ಕೊಡೋ ಅನ್ಬೇಡ್ರಿ, you don't have that option. ಏನ್ರಿ ಇದ್ದಿದ್ದಿಲ್ಲ ಅಂದ್ರೆ ಹಾಕಿ ಕೊಡ್ಬೇಕಂತಂದ್ರೆ. ಇಲ್ಲೊಂದು ಏನೋ ಐತಿ ನೋಡ್ರಿ ಅದು. ಬೈ ಇದು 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 ಏನಂತಾರ ಅದಕ್ಕೆ? ಇದಕ್ಕೆ ಏನೋ ಅಂತಾರಲ್ಲ ಅದಕ್ಕೆ. ಏ ಎಲ್ಲೈತಿ ಮಗ? ಹಾಂ,
ಏನದು?
ಸೀ ಫುಡ್ನ ತಿಂತಾರಲ್ರಿ, ಅದು ಏನು ಗೊತ್ತಿಲ್ಲ ನಂಗೆ, ಏನೋ ಅದು ಹೆಸರು ನೆನಪು ಬರಲ್ಲ ನಂಗೆ. ಇದು ಬ್ರಿಡ್ಜ್ ರೀ ನೋಡ್ರಿ, ಅವಾಗಿಂದ ಕಾಮಗಾರಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಹಾಂ, ನಾವೆಲ್ಲ ಇವಾಗ ಹಡ್ಡಿ ನೋಡ್ತಿದ್ವಿ ಇದನ್ನೆಲ್ಲ, ಒಳಗೆ ಮಣ್ಣಿ ಇತ್ತಲ್ಲ, ಮ್ಯಾಲ ಅಷ್ಟೇ ಒಂದು ಲೇಯರ್ ಇದು ಇತ್ತು, ಆಮೇಲೆಲ್ಲ. Yo welcome guys. So ಇದು ಹಾಳ ಕ್ಲೀನ್ ಮಾಡ್ಬೇಕಂದಿದ್ದಲ್ರಿ. I clean it, I did it. ಪೂರಾ ಸ್ವಚ್ಛ ಮಾಡೀನಿ. ಹಿಂಗೆ ಡೈಲಿ ಇದ್ರಾಗ ನಾವು ಹೆಂಗೂ ಸ್ವಿಮ್ ಮಾಡ್ತೀವಿ, ಜಳಕ ಮಾಡ್ತೀವಲ್ಲ, ಆ ಟೈಮ್ದಾಗ ಮತ್ತೆ ಇಷ್ಟೆಲ್ಲ ಸ್ವಚ್ಛ ಆಗ್ಬಿಡ್ತೈತೆ ಫುಲ್. ಸೊ ಇಷ್ಟು ದಿನ ಯೂಸ್ ಮಾಡ್ಲಾರ್ದಕ್ಕೆ ಹಂಗಾಗಿದ್ದದ. ಸೊ ಬೇರೆ ಪರ್ಪಸ್ಸಿಗೆ ಕಟ್ಟಿದ್ದೆ, ನಾವು ಬೇರೆ ಪರ್ಪಸ್ ಯೂಸ್ ಮಾಡ್ತೀವಿ ಅದನ್ನು. I mean ದನ ಕರುಗಳಿಗೆ ಕಟ್ಟಿದ್ದೆ, ನಾವು ಯೂಸ್ ಮಾಡ್ತೀವಿ. And one more thing is, ಇಡ್ತಾನೆ ನೋಡಿದ್ರಲ್ಲ ವಿಡಿಯೋ, ಅದು ಒಂಥರ ಒಂಥರ ಅದು ಮಾಡಕ್ಕೆ ಏನು ಕೆಲಸ ಇದ್ದಿಲ್ಲ, ಹಂಗೆ canal explore ಮಾಡಿದ್ವಿ ನಾವು ಅವತ್ತು. ಆ್ಯಂಡ್ ಹತ್ತಿ ಇದು ನಮ್ಮ ಲಾಸ್ಟ್ ಇದಕ್ಕೆ ಬಂದೈತಿ, ಇದಿಷ್ಟು ಬಿಡಿಸಿದ್ರೆ ಮುಗಿದೋತು, ಇನ್ನೊಂದ್ಸರಿ ಅಷ್ಟೇ. ಆ್ಯಂಡ್ ಇದು ಗಿಡ ಒಂದು ಕ್ಲೀನ್ ಮಾಡ್ಬೇಕಂದಿದ್ದಲ್ರಿ. ಸೊ ಲಾಸ್ಟ್ ಯಾಕಂದ್ರೆ ಭಾಳ ಬ್ರಾಂಚಸ್ ಅದಾವ ಇದ್ರಾಗ, ಗಿಡ ಖುಲ್ಲ ಇಲ್ಲ. ಒಂದು ಇದ್ರ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಟ್ರೀ ಹೌಸ್ ಟೈಪ್ ಟ್ರೈ ಮಾಡ್ತೀನಿ ಮಾಡಕ್ಕೆ, ಅದಾಗುತ್ತೆ ಇಲ್ಲ ಗೊತ್ತಿಲ್ಲ. Because ಯಾಕಂದ್ರೆ ಗಿಡ ಸ್ಟ್ರಾಂಗ್ ಐತಿ, ಗಿಡದ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಬ್ರಾಂಚಸ್ ಭಾಳ ಅದಾವ ಮ್ಯಾಲ, ಭಾಳ ಕಟ್ ಮಾಡೋ ಸಂದರ್ಭ ಬಂತಂದ್ರೆ I don't want to do that. ಅದಕ್ಕೆ ಡ ಡ ಡ ಡ ಡ ಡ ನೋಡೋಣ, ಕೆಳಗಡೆ ಅಷ್ಟೇ ಮಲ್ಕೊಳಕ್ಕೆ ಹ್ಯಾಂಗಿಂಗ್ ಅದೇನೋ ಅಂತಾರಲ್ಲ, ಅದೇನಂತಾರ ಅದು ಗೊತ್ತಿಲ್ಲ ನಂಗೆ. ಬಟ್ ಈ ಟೈಪ್ ಮಕ್ಕಳಕ್ಕೆ ಇಲ್ಲೇ ಸ್ವಲ್ಪ ಲೈಟಾಗಿ ಅಂದ್ರೆ ಎಡಿಟ್ ಗಿಡಿಟ್ ಮಾಡೋಕೆ ಮಜಾ ಬರ್ತೈತಿ. ಸೊ ಹಿಂಗಾಗಿ ಈ ಗಿಡಕ್ಕೆ ಅದನ್ನು ಮಾಡೋಣ. ಸೊ ಇದು ಭಾಳ ದಿನಗಳಾದ ಮೇಲೆ ನನ್ನ ವಿಡಿಯೋ, ನನ್ನ ಜೀವನದ ಆಗು ಆಗಿ ಹೋದ ಮೆರವಣಿಗೆ. ಸೊ ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಗೊತ್ತೈತಿ ನಿಮ್ಗೆ. See next vlog at any time, because miracles are happen anywhere, any time and any place in my life. Life is beautiful, don't ever quit it. Time speaks. Take take take. Here you can watch my past, present and keep watching for future. Uh, keep watching for future. ಅಷ್ಟೇ, ಸಿಗೋಣ.